Hi everyone, welcome back to our YouTube channel. ಇವಾಗ ಸಮ್ಮರ್ ವೆಕೇಷನ್ ಆಗಿರೋದ್ರಿಂದ ಮನೆಯಲ್ಲಿ ಮಕ್ಕಳಿರ್ತಾರೆ. ಸೊ ಹಾಗಾಗಿ ಮನೆಯಲ್ಲೇ ಇರುವಂಥ ಕೊಬ್ಬರಿಯಿಂದ ನಾವು ಕೊಬ್ಬರಿ ಚಾಕ್ಲೇಟ್ ಮಾಡೋದು ಹೇಗೆ ಅನ್ನೋದನ್ನ ಈ ಕಂಪ್ಲೀಟ್ ವೀಡಿಯೋದಲ್ಲಿ ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡ್ಕೊಂಡು ಬರೋಣ. ನಾನಿಲ್ಲಿ ಓವರ್ ನೈಟ್ ನೆನೆಸಿಟ್ಟಿರೋ ಕೊಬ್ಬರಿನ ನಾನು ಇಲ್ಲಿ ಸಿಪ್ಪೆ ತೆಗಿತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹೊಸ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಮತ್ತು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹೊಸ ಹೊಸ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಇಲ್ಲಿ ನಾನು ಅರ್ಧ ಕಪ್ ಹಾಲು ಮತ್ತು ಅರ್ಧ ಕಪ್ ಸಕ್ಕರೆ ಮತ್ತು ಡಾರ್ಕ್ ಚಾಕ್ಲೇಟ್ 100 ಗ್ರಾಮ್ ಆಗುವಷ್ಟು ಮತ್ತು ಸಿಪ್ಪೆ ತೆಗೆದಿಟ್ಟಿರೋ ಕೊಬ್ಬರಿನ ನಾವು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕು ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಮತ್ತು ಮನೆಯಲ್ಲಿ ಮಕ್ಕಳು ತುಂಬ ಹಠ ಮಾಡೋರು ಇರ್ತಾರೆ, 5-5 ನಿಮಿಷಕ್ಕೂ 10-10 ನಿಮಿಷಕ್ಕೂ ಸ್ನ್ಯಾಕ್ಸ್ ಬೇಕು ಅಂತ ಕೇಳೋರು ಕೂಡ ಇರ್ತಾರೆ. ಅಂಥವರಿಗೆ ಈ ಸ್ನ್ಯಾಕ್ಸು ತುಂಬಾ ಈಸಿಯಾಗಿದೆ. ಮನೆಯಲ್ಲೇ ಕೊಬ್ಬರಿ ಕೂಡ ಇರುತ್ತೆ. ಆ ಕೊಬ್ಬರಿನ ನಾವು ಇಷ್ಟು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಂಡ್ರಾಯ್ತು, ಅದಕ್ಕೆ ನೀರೇನು ಹಾಕೋದೇನು ಬೇಡ. ನಾನಿಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ನಾನು 1 ಕಪ್ ಆಗುವಷ್ಟು ಕೊಬ್ಬರಿ ಗ್ರೈಂಡ್ ಆಗಿದೆ, ಅದನ್ನು ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ಹಾಲನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನಿಮಗೆ ಶುಗರ್ ಜಾಸ್ತಿ ಬೇಕು, ಸ್ವೀಟ್ ಜಾಸ್ತಿ ಬೇಕು ಅನ್ನೋದಾದರೆ ಸ್ವಲ್ಪ ಶುಗರ್ನ ಜಾಸ್ತಿ ಹಾಕ್ಕೊಳ್ಳಿ. ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಬರೋಣ. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಅಂಟು ಬರಬೇಕು ನಮಗೆ ಕೈ ಉಂಡೆ ಮಾಡಬೇಕಾದ್ರೆ ಸ್ವಲ್ಪ ಅಂಟು ಸಿಕ್ಕಿದ್ರೆ ಸಾಕು. ಅಲ್ಲಿವರೆಗೆ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಕೊಬ್ಬರಿ ಏನಿದೆ ಅದು ಸ್ವಲ್ಪ ಆರೆಂಜಿಶಲ್ಲಿ ಬರಬೇಕು. ಇವಾಗ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ಆಮೇಲಿಂದ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಇವಾಗ ಸಕ್ಕರೆ ಮತ್ತು ಹಾಲು ಎರಡೂ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಬರುತ್ತೆ. ಇದು ಇವಾಗ ಇಷ್ಟೊಂದಿದೆ ಅಲ್ವಾ, ಅದು ಸ್ವಲ್ಪನೇ ಆಗುತ್ತೆ. ಇದರಲ್ಲಿ ಒಂದು 15 ಚಾಕ್ಲೇಟ್ ಆಗುವಷ್ಟು ನಾವು ಸ್ಟೋರ್ ಮಾಡ್ಕೊಳ್ಬೋದು. ಒಂದು ಗಾಜಿನ ಬಾಕ್ಸ್ ಒಳಗಡೆಗೆ ನಾವು ಒಂದು ಸ್ವಲ್ಪ ದಿನ ಆಗುವಷ್ಟು, ಒಂದು ಸ್ವಲ್ಪ ದಿನ ಯಾಕೆ ಅದು ಎನಿ ಟೈಮ್ ತಿಂತಾ ಇರೋ ಮಕ್ಳಿಗೆ ಅದು ಒಂದು ದಿನವೂ ಕೂಡ ಸಾಕಾಗಲ್ಲ. ಮತ್ತು ಮಕ್ಕಳನ್ನ ನಾವು ಮನೇಲೇ ಇಟ್ಕೊಂಡು ಈ ರೀತಿ ಸ್ನ್ಯಾಕ್ಸ್ಗಳನ್ನ ಮಾಡೋದ್ರಿಂದ ಅವ್ರಿಗೂ ಟೈಮ್ ಪಾಸ್ ಆಗ್ತಾ ಇರುತ್ತೆ. ಅವರು ಕೂಡ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಅವ್ರ ಜೊತೆ ನಾವು ಕೂಡ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅವಕಾಶ ಕೂಡ ನಮಗೆ ತುಂಬಾ ಸಿಗ್ತಾ ಇರುತ್ತೆ. ಅವರೊಂದು ಏನಾದರೂ ಮಾಡ್ತಾ ಇರ್ತಾರೆ, ನಾವು ಅದ್ರ ಜೊತೆಗೆ ಈ ಥರ ಮಾಡು ಆ ಥರ ಮಾಡು ಅಂತ ಕೂಡ ನಾವು ಹೇಳ್ಕೊಡ್ಬೋದು. ಮತ್ತು ನೋಡಿ, ಇದು ಅಂಟು ಸ್ವಲ್ಪ ಕೈಗೆ ಅಂಟುವಷ್ಟು ಬಂದರೆ ಸಾಕು. ಮಕ್ಕಳು ಮೊಬೈಲು ಮತ್ತು TV ಅಂತ ತುಂಬಾ ಅಡಿಕ್ಟ್ ಆಗೋದ್ರಿಂದ ಮಕ್ಕಳು ನಾವು ಏನು ಮಾಡ್ತಾ ಇರ್ತೀವಿ ತಿಂಡಿಗಳನ್ನ ಆ ಟೈಮಲ್ಲಿ ಮಕ್ಕಳನ್ನೂ ಕೂಡ ನಾವು ಜಾಯಿನ್ ಮಾಡಿಕೊಂಡ್ರೆ ಅವ್ರಿಗೂ ಕೂಡ ಟೈಮ್ ಸ್ಪೆಂಡ್ ಆಗುತ್ತೆ. ಮತ್ತು ಪೇರೆಂಟ್ಸ್ಗೂ ಕೂಡ ಮಕ್ಕಳ ಜೊತೆ ಮಾತಾಡೋದಕ್ಕಾಗಲಿ ಇನ್ನೊಂದು ಮತ್ತೊಂದಕ್ಕಾದ್ರೂ ಕೂಡ ಅವ್ರಿಗೆ ಟೈಮ್ ಸ್ಪೆಂಡ್ ಸಿಗ್ತಾ ಇರುತ್ತೆ. ತಮಾಷೆ ಮಾಡೋದಕ್ಕೆಲ್ಲ ಕೂಡ ಟೈಮ್ ಸಿಗುತ್ತೆ. ಮತ್ತು ನಾನು ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪನ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಅದಕ್ಕೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕೊಡ್ತಾ ಬಂದರೆ ಅದು ಚಾಕ್ಲೇಟ್ ರೆಡಿ ಆಗುತ್ತೆ. ಮಕ್ಕಳು ಕೈಲೂ ಕೊಟ್ಟರು ಕೂಡ ಅವ್ರಿಗೆ ಯಾವ ರೀತಿ ಖುಷಿ ಅನಿಸುತ್ತೆ ಆ ರೀತಿ ಶೇಪ್ ಕೊಟ್ಟರೆ ಅವ್ರಿಗೂ ಕೂಡ ಟೈಮ್ ಸ್ಪೆಂಡ್ ಆಗುತ್ತೆ. ಅವರು ಕೂಡ ಈ ಚಾಕ್ಲೇಟ್ ನಾನೇ ಮಾಡಿದ್ದು ಅನ್ನೋಷ್ಟು ಫೀಲ್ ಆಗ್ತಾರೆ. ಸೊ ಹಾಗಾಗಿ ನಾನು ಪಿಂಕು ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಈ ರೀತಿ ಚಾಕ್ಲೇಟ್ಸ್ ಎಲ್ಲ ನಾನು ಮಾಡ್ತಾ ಇರ್ತೀನಿ. ಅವಳು ಕೂಡ ಕಿರಿಕಿರಿ ಮಾಡ್ತಾಯಿದ್ರು ಕೂಡ ನನಗೆ ಅದೊಂಥರ ತುಂಬಾ ಖುಷಿ ಅನಿಸುತ್ತೆ. ಎಲ್ಲರ ಮನೇಲೂ ಇದೇ ರೀತಿ ಮಕ್ಕಳು ಕಿರಿಕಿರಿ ಅನಿಸಿದ್ರು ಕೂಡ ಆ ತಾಯಂದ್ರಿಗೆ ತುಂಬಾ ಖುಷಿ ಅನಿಸುತ್ತೆ. ನೋಡಿ, ಚಾಕ್ಲೇಟ್ ಕೂಡ ಶೇಪ್ ಕೂಡ ರೆಡಿ ಆಯಿತು. ನಿಮ್ಮ ಮನೇಲಿ ನಿಮ್ಮ ಮಕ್ಳ ಜೊತೆ ಸೇರ್ಕೊಂಡು ಚಾಕ್ಲೇಟ್ಗಳೇನಾದರೂ ಮಾಡಿದ್ರೆ ಅದಕ್ಕೆ ಯಾವ ರೀತಿ ಶೇಪ್ ಕೊಟ್ಟಿದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಮತ್ತು ಇವಾಗ ಚಾಕ್ಲೇಟ್ ಮೆಲ್ಟ್ ಆಗೋದಕ್ಕೋಸ್ಕರ ಒಂದು ಸಣ್ಣ ಪಾತ್ರೆಯಲ್ಲಿ ಬಿಸಿ ನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ.
ಚಾಕ್ಲೇಟ್ಗೆ.
ಆ ಬಿಸಿ ಆಗೋ ತನಕ ನಾವು ಈ ಡಾರ್ಕ್ ಚಾಕ್ಲೇಟ್ ಏನಿದೆ ಅದನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ತುಂಬ ನೀರು ಕೂಡ ಬಿಸಿಯಾಗಿದೆ. ಇವಾಗ ನಾನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿರೋ ಚಾಕ್ಲೇಟ್ನ ಮೆಲ್ಟ್ ಆಗೋದಕ್ಕೋಸ್ಕರ ಬಿಸಿ ನೀರು ಮೇಲೆ ನಾನು ಇಡ್ತಾ ಇದ್ದೀನಿ. ಇದು ತುಂಬಾ ಬೇಗ ಮೆಲ್ಟ್ ಆಗುತ್ತೆ ಮತ್ತು ತುಂಬಾ ಬೇಗ ಕೂಡ ಚಾಕ್ಲೇಟ್ನ ನಾವು ರೆಡಿ ಮಾಡ್ಕೊಳ್ಬೋದು. ಅಷ್ಟರಲ್ಲಿ ಪಿಂಕು ಕೂಡ ಇಲ್ಲಿ ತರಲೆ ಮಾಡ್ತಾ ಇದ್ದಾಳೆ, ಆಯಿತಾ ಅಂತ ಕೂಡ ನನಗೆ ಆಯ್ತಾ ಆಯ್ತಾ ಅಂದ್ಬಿಟ್ಟು ಹಿಂಸೆ ಮಾಡ್ತಾವಳೆ. ಸೊ ಹಂಗಾಗಿ ಅವಳಿಗೋಸ್ಕರ ನಾನು ತುಂಬ ಬೇಗ ಮಾಡ್ತಾಯಿದ್ದೀನಿ. ನಾನು ಅವಳಿಗೋಸ್ಕರ ತುಂಬ ವೆರೈಟೀಸ್ ತಿಂಡಿಗಳನ್ನ ಮಾಡ್ತಾಯಿರ್ತೀನಿ. ಅವಳು ತುಂಬ ಇಷ್ಟಪಟ್ಟು ತಿಂತಾ ಇರ್ತಾಳೆ. ಮತ್ತು ಅವಳು ಸ್ವಲ್ಪ ತಿಂಡಿ ಪೋತಿಯಾಗಿರೋದ್ರಿಂದ ನನಗೆ ಈ ರೀತಿ ವೆರೈಟಿ ವೆರೈಟಿ ತಿಂಡೀಸ್ನ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಚಾಕ್ಲೇಟ್ ಕೂಡ ಫುಲ್ ಮೆಲ್ಟ್ ಆಗಿದೆ. ಇವಾಗ ನಾನು ಶೇಪ್ ಕೊಟ್ಟಿರೋ ಕೊಬ್ಬರಿ ಚಾಕ್ಲೇಟ್ನ ನಾನು ಇದಕ್ಕೆ ಡಿಪ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ಹೊತ್ತು ಬಿಟ್ಟರೆ ಚಾಕ್ಲೇಟ್ ತುಂಬಾ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರು ಲೈಕು ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅವರು ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹೊಸ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ, ಹೊಸ ಹೊಸ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋದಕ್ಕೋಸ್ಕರ. ಮತ್ತು ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಆ್ಯಂಡ್ ವಾಚ್ ಮಾಡ್ತಾಯಿರಿ. ನೋಡಿ, ಚಾಕ್ಲೇಟ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಅದೇ ರೀತಿ ಡಿಪ್ ಮಾಡಿಬಿಟ್ಟು ಒಂದು ಪ್ಲೇಟ್ನಲ್ಲಿಟ್ಟು ಫ್ರಿಜ್ಜಲ್ಲಿಟ್ಟರೆ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಓವರ್ ನೈಟ್ ಇಟ್ಟರೂ ಕೂಡ ಚೆನ್ನಾಗಿ ಬರುತ್ತೆ. ಒಂದೊಂದು ಸಲ ಹಾಳಾಗಿಬಿಡುತ್ತೆ. ನಾನು ಈ ಚಾಕ್ಲೇಟ್ನ ಫಸ್ಟ್ ಟೈಮ್ ಮಾಡಬೇಕಾದ್ರೆ ಹಾಳು ಮಾಡಿದ್ದೆ. ಕೊಬ್ಬರಿಗೆ ನಾನು ಸಿಪ್ಪೆ ತೆಗೆದಂತೆ ಮಾಡಿರೋದ್ರಿಂದ ಫಸ್ಟ್ ಟೈಮ್ ಮಾಡಬೇಕಾದ್ರೆ ಅದು ತುಂಬಾ ಹಾಳಾಗ್ಬಿಟ್ಟಿತ್ತು. ಮತ್ತು ಟೇಸ್ಟು ಕೂಡ ಅಷ್ಟು ಪರ್ಫೆಕ್ಟಾಗಿ ಬಂದಿರಲಿಲ್ಲ. ಶುಗರ್ ಕೂಡ ಫುಲ್ ಕಮ್ಮಿ ಆಗಿಬಿಟ್ಟಿತ್ತು. ಇವಾಗ ನಾನು ಪರ್ಫೆಕ್ಟಾಗಿ ಮಾಡಿದ್ದೀನಿ. ಇಲ್ಲಿ ನಾನು ಏನು ಮೆಜರ್ಮೆಂಟ್ ಕೊಟ್ಟಿದ್ದೀನಿ ಅಷ್ಟೇ ನೀವು ಕರೆಕ್ಟಾಗಿ ಮಾಡಿದ್ರೆ ಚಾಕ್ಲೇಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಲೈಕು ಕಮೆಂಟ್ಸ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಚಾಕ್ಲೇಟ್ನೆಲ್ಲ ಡಿಪ್ ಮಾಡಿ ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂದಿದೆ. ಇದು ಫುಲ್ ಫ್ರಿಜ್ಜಲ್ಲಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ನೋಡಿದ್ರೆ ತುಂಬ ಚಾಕ್ಲೇಟ್ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಒಳಗಡೆ ಟಫಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ನಾನು ನೆಕ್ಸ್ಟ್ ಇದೇ ರೀತಿ ಹೊಸ ರೆಸಿಪಿನ ನಾನು ಅಪ್ಲೋಡ್ ಮಾಡ್ತೀನಿ. ಈ ಚಾಕ್ಲೇಟು ತುಂಬಾ ಇಷ್ಟ ಆಗಿದೆ ಪಿಂಕುಗೂ ಕೂಡ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕು ಕಮೆಂಟು ಶೇರ್ ಮಾಡೋದನ್ನು ಮರಿಬೇಡಿ. ಹೊಸ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ.